Audio Jungle. Audio Jungle.
ದಲಿತ ಮುಖಂಡ ಗಾಳೆಪ್ಪ ಅವರ ಮೇಲೆ ಹಲ್ಲೆ ಮಾಡಿದ ಕುಕನೂರು ಪಿಎಸ್‌ಐ ವಿರುದ್ಧ ಕಠಿಣ ಕ್ರಮಕ್ಕೆ ಆಗ್ರಹ. ದಲಿತ ಸಮುದಾಯದ ಮೇಲಿನ ಅನ್ಯಾಯ ಪ್ರಶ್ನಿಸಿ ನ್ಯಾಯ ಕೇಳಿ ಠಾಣೆಗೆ ಹೋದ ಕೊಪ್ಪಳ ಜಿಲ್ಲೆಯ ಮಾದಿಗ ಸಮಾಜದ ಮುಖಂಡ, ಹೋರಾಟಗಾರ ಗಾಳೆಪ್ಪ ಹಿರೇಮನಿ ಅವರಿಗೆ ಕುಕನೂರು ಠಾಣಾ ಪಿಎಸ್‌ಐ ಗುರುರಾಜ್ ಎಂಬುವರು ಗೂಂಡಾವರ್ತನೆ ತೋರಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದಲ್ಲದೆ ಹಲ್ಲೆ ಮಾಡಿರುವುದು ಖಂಡನೀಯ. ಕೂಡಲೇ ಅವರನ್ನ ಗೂಂಡಾ ಕಾಯ್ದೆಯಡಿ ಬಂಧಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಗದಗ ಜಿಲ್ಲಾ ಮಾದಿಗ ಸಮಾಜ ಅಧ್ಯಕ್ಷ ಉಡಚಪ್ಪ ಹಳ್ಳಿಕೇರಿ ಗದಗ ನಗರದ ಪತ್ರಿಕಾ ಭವನದಲ್ಲಿ ಗುರುವಾರ ಕರೆದಿದ್ದಂಥ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಸಮಾಜದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಗ್ರಾಮ ಪಂಚಾಯಿತಿ ಸದಸ್ಯ ಚಂದ್ರಶೇಖರ್ ಹರಿಜನ್ ರವರು ಮಾತನಾಡಿ, ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರನ್ನ ಕಾಟಾಚಾರಕ್ಕೆ ಅಮಾನತು ಮಾಡಿದ್ದಾರೆ. ಆದರೆ ಅದು ಸಾಲದು, ಅವರ ವಿರುದ್ಧ ಸ್ವಯಂ ದೂರು ದಾಖಲಿಸಿಕೊಂಡು ಅವರನ್ನ ಸೇವೆಯಿಂದಲೇ ವಜಾ ಮಾಡಬೇಕು ಅಂತ ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದವರ ಪರ ಅಂತ ಬಡಾಯಿ ಹಚ್ಚಿಕೊಳ್ತಾ ಇರುವಂತಹ ರಾಜ್ಯದಲ್ಲಿ ಆಡಳಿತ ನಡೆಸ್ತಾ ಇರುವಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರ ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಮಾದಿಗ ಸಮುದಾಯ ಸೇರಿ ದಲಿತ ಮೇಲಿನ ದೌರ್ಜನ್ಯ ಪ್ರಕರಣಗಳು ಹೆಚ್ಚಿವೆ. ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ರಾಜ್ಯದ ಗೃಹ ಸಚಿವರು ದಲಿತರೇ ಇದ್ರೂ ಕೂಡ ಇಂತಹ ದೌರ್ಜನ್ಯ ಪ್ರಕರಣಗಳನ್ನು ತಡೆಯಲಾಗ್ತಾ ಇಲ್ಲ. ಇಂದು ನಮ್ಮ ಸಮುದಾಯಕ್ಕೆ ದೊಡ್ಡ ದುರಂತನೇ ಸರಿ. ರಾಜ್ಯದ ಒಂದು ಸರ್ಕಾರ ಕೂಡಲೇ ಇಂತಹ ದೌರ್ಜನ್ಯ ಪ್ರಕರಣಗಳನ್ನು ಕುರಿತು ವಿಚಾರಣೆಗೆ ಪ್ರತ್ಯೇಕ ವಿಶೇಷ ನ್ಯಾಯಾಲಯ ಸ್ಥಾಪಿಸಬೇಕು ಮತ್ತು ಬಹಳಷ್ಟು ಸಂದರ್ಭದಲ್ಲಿ ಪೊಲೀಸರು ದಲಿತರ ಪರವೇ ನಿಂತಿರ್ತಾರೆ. ಆದರೆ ದಲಿತರ ವಿರೋಧಿಯಾಗಿರುವಂತಹ ಕೆಲ ಅಧಿಕಾರಿಗಳ ವಿರುದ್ಧ ಪರಿಣಾಮ ಇಂತಹ ಘಟನೆಗಳು ಮರುಕಳಿಸದಂತಾಗಿದೆ. ನ್ಯಾಯ ರಕ್ಷಣೆ ಕೊಡಬೇಕಾದಂತಹ ಪೊಲೀಸರೇ ನ್ಯಾಯ ಕೇಳಿ ಠಾಣೆಗೆ ಬರುವಂತಹ ದಲಿತ ಮುಖಂಡರ ಮೇಲೆ ಈ ರೀತಿ ವರ್ತಿಸುವುದು ಖಂಡನೀಯ ಅಂತ ದೂರಿದ್ರು. ಇನ್ನೋರ್ವ ದಲಿತ ಯುವ ಮುಖಂಡ ಬಸವರಾಜ್ ಮುಳ್ಳಾಳ್ ಅವರು ಮಾತನಾಡಿ, ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನಲ್ಲಿಯೇ ಹೆಚ್ಚು ದಲಿತರ ಮೇಲಿನ ದೌರ್ಜನ್ಯ ಪ್ರಕರಣಗಳು ನಡೆದಿದ್ದು, ಸ್ಥಳೀಯ ಶಾಸಕರಾಗಿರುವಂತಹ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿರವರು ಕೂಡಲೇ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಬೇಕು ಅಂತ ಒತ್ತಾಯಿಸಿದರು. ಇದೇ ಸಂದರ್ಭದಲ್ಲಿ ದುರ್ಗಪ್ಪ ಗೋಣೆಪ್ಪನವರ ಮತ್ತು ರಾಘವೇಂದ್ರ ಪರಾಪುರ್, ನಿಂಗರಾಜ್ ದೊಡ್ಡಮನಿ, ರಮೇಶ ಬಾರಿಗಿಡದ ಮತ್ತು ನಾಗರಾಜ್ ಕಡೆಮನಿ ಸೇರಿದಂತೆ ಇನ್ನು ಅನೇಕರು ಭಾಗಿಯಾಗಿದ್ದರು. ವರದಿ ಅಂದಪ್ಪ ಮಾದರ್, Rashtra Kranti News, ಗದಗ.
ನಮಸ್ಕಾರ, ನಾನು ಹಿರೇಮನಿ ಗಾಳೆಪ್ಪ ಅಂತೇಳಿ KPCC ರಾಜ್ಯ ಕಾರ್ಯದರ್ಶಿಗಳು, ಕಾರ್ಮಿಕ ವಿಭಾಗ. ನಾನು ಕುಕ್ನೂರು ಪೊಲೀಸ್ ಸ್ಟೇಷನ್ಗೆ ನನ್ನ ಸಂಬಂಧಿಕರ ಒಂದು ವಿಷಯಕ್ಕೆ ಬಂದಿದ್ದೆ. ಅಲ್ಲಿ ಬಂದ ಸಂದರ್ಭದಲ್ಲಿ ನನ್ನ ಸಂಬಂಧಿಕರಿಗೆ ನ್ಯಾಯ ಕೊಡಿಸಿ ಅಂತೇಳಿ PSS ಅವರಿಗೆ ಹೇಳಿದಾಗ, ಅವರು ನೇರವಾಗಿ ನನ್ನ ಕುತ್ತಿಗೆ ಪಟ್ಟಿಗೆ ಹಿಡಿದು, ನೀವೆಲ್ಲ 500 ರೂಪಾಯಿಗೋಸ್ಕರ ಚಿಲ್ಲರೆ ಕೆಲಸ ಮಾಡುವ ಮಾಡಬೇಕಾಗಿಲ್ಲ ಅಂತೇಳಿ ನನಗೆ ಜಾತಿ ನಿಂದನೆ ಮಾಡಿ, ನನಗೆ ಅಲ್ಲಿ ಕ್ಯಾಮ್ರಾ ಕೂಡ ಇದೆ, ನೋಡ್ಬೋದು ನೀವು. ನನಗೆ ಸಿಕ್ಕಾಪಟ್ಟೆ ಹೊಡೆದು ಬಟ್ಟೆ ಹೇಗೆ ಒಗಿತಾರೋ ಆ ಥರನೂ ಕೂಡ ನನಗೆ ಹಿಂಸೆ ಕೊಟ್ಟರು. ಈ ಥರ ಎದೆ ಮ್ಯಾಗ ಹಿಡ್ಕೊಂಡು ಸಿಕ್ಕಾಪಟ್ಟೆ ಹೊಡೆದ್ರು. ಮತ್ತು ನನಗೆ ತಲೆಗೆ ಸಿಕ್ಕಾಪಟ್ಟೆ ಹೊಡೆದಿದ್ದಾರೆ. ತುಂಬ ಪೇನ್ ಆಗ್ತಾಯಿದೆ ನನಗೆ, ಡಿಪ್ರೆಷನ್ಗೆ ಹೋಗೋ ರೀತಿಯಲ್ಲಿ ಆಗ್ತಿದೆ. ಈಗ ಜಸ್ಟು ಆಸ್ಪತ್ರೆಯಲ್ಲಿ ತೋರಿಸ್ಕೊಂಡು ಬಂದು ಒಂದು ಇಂಜೆಕ್ಷನ್ ಮಾಡಿದ್ದಾರೆ ಮೇಡಮ್ ಅವರು. ಇವಾಗ ಸ್ವಲ್ಪ ಸುಧಾರಿಸ್ಕೊಂತಿದ್ದೀನಿ. ಇಲ್ಲೆಲ್ಲ ತುಂಬ ಪೇನ್ ಆಗ್ತಿದೆ, ಕೈ ಎತ್ತಕ್ಕಾಗ್ತಾ ಇಲ್ಲ, ಆ ಥರ ಬಡಿದಿದ್ದಾರೆ. ನಾವಿಲ್ಲಿ ಕರ್ನಾಟಕದಲ್ಲಿದ್ದೀವೋ ಏನು ಬೇರೆ ರಾಜ್ಯದಲ್ಲಿದ್ದೀವೋ ಬೇರೆ ದೇಶದಲ್ಲಿದ್ದೀವೋ ಅಂತಂದೇಳಿ ನಂಗೆ ಫೀಲ್ ಆಗ್ತಾಯಿದೆ. ಇಂಥ ಒಬ್ಬ ಅಧಿಕಾರಿಗಳು ಏನೋ ಪೊಲೀಸ್ ರಕ್ಷಣೆ ಮಾಡ್ತಾ ಇದ್ದಾರೋ ಅಥವಾ ಏನೋ ಸಾಮಾನ್ಯ ಜನರನ್ನೇನು ನರ ಬಲಿ ಮಾಡ್ತಾ ಇದ್ದಾರೋ ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ತುಂಬ ನೋವಾಗುತ್ತೆ. ಇವರು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇರೋದಕ್ಕೆ ಇವರು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಅವಮಾನ ಮಾಡ್ತಾ ಇದ್ದಾರೆ ಇವರು. ನಾನು ಎಷ್ಟೋ ಸರಿ ಸರ್, ನಾನು ಹೇಳಕ್ಕೆ ಬಿಡಿ ಸರ್ ಅಂತ ಹೇಳಿದ್ರು ಕೂಡ ನನಗೆ ಹೇಳಕ್ಕೆ ಬಿಡಲಿಲ್ಲ, ಬಿಡೋಕ್ಕೆ ಸಮಯನೇ ಕೊಡಲಿಲ್ಲ ನನಗೆ. ಹಂಗೆ ಹೊಡೆದ ಮಾಡಿದರು ನನಗೆ. ಮತ್ತೆ ನಿನ್ನ ತಾಕತ್ತಿದ್ರೆ ಏನು ಮಾಡ್ಕೊಂತಿ ಮಾಡ್ಕೆಲೆ ಬೋಸುಡಿ ಮಗನ ಅಂತಂದೇಳಿ ಕ್ಯಾಮ್ರಾ ಮುಂದೆ ಹೋಗಿ ನನ್ನ ಎತ್ತಿ ಎತ್ತಿ ಬಡಿದ್ರು ನನಗೆ, ಬಟ್ಟೆ ಥರ ಬಡಿದ್ರು ನನಗೆ. ತುಂಬ ನೋವಾಗ್ತಿದೆ ನನಗೆ. ಯಾಕೆ ಸರ್ ನಾನು ಕೇಳಿ ಸರ್, ನನ್ನ ಮಾತು ಕೇಳಿ ಸರ್ ಅಂದ್ರೆ ನನಗೆ ಮಾತಾಡೋಕ್ಕೆ ಬಿಡಲಿಲ್ಲ ನನಗೆ. ಆ ಥರ ಹಿಂಸೆ ಕೊಟ್ಟು ನನಗೆ ಹೊಡೆದಿದ್ದಾರೆ. ದಯವಿಟ್ಟು ನನಗೆ ನ್ಯಾಯ ಬೇಕು ಅಂತ ರಕ್ಷಕರು ಇರಬಾರ್ದು ರಾಜ್ಯದಲ್ಲಿ. ಎಲ್ಲ ನನ್ನ ಮಾದಿಗ ಸಮುದಾಯದವರಿಗೆ ಎಲ್ಲರಿಗೆ ನಾನು ವಿನಂತಿ ಮಾಡ್ಕೊತಿದ್ದೀನಿ, ದಯವಿಟ್ಟು ಬಂಧುಗಳೇ ನನಗೆ ನ್ಯಾಯ ಕೊಡಿಸಿ. ಈ ರೀತಿ ಆಗಿದ್ದು ನನಗೆ ತುಂಬಾ ನೋವಾಗ್ತಾಯಿದೆ ನನಗೆ. ಅದು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇಂಥವ್ರೊಬ್ರು ಇದ್ದಾರ, ರಾಕ್ಷಸರ ಥರ ಇದ್ದಾರ ಅಂತೇಳಿ ನಂಗೆ ನೋವಾಗುತ್ತೆ. ನಾನು ರಾಕ್ಷಸ ಅನ್ನೋ ಪದ ಯಾಕೆ ಉಪಯೋಗ ಮಾಡ್ತಾಯಿದ್ದೀನಿ ಅಂತಂದರೆ, ನನ್ನ ಬಡಿದಿರ್ತಕ್ಕಂಥದ್ದನ್ನು ವಿಡಿಯೋ ಸಮೇತ ನೋಡಿ ನೀವು, ಅವರು ಏನು ಮನುಷ್ಯರೋ ಅಥವಾ ರಾಕ್ಷಸರು ಅಂತ ನಿಮಗೆ ಗೊತ್ತಾಗುತ್ತೆ. ದಯವಿಟ್ಟು ನೋಡಿಬೇಕು ವಿಡಿಯೋ, ಅದನ್ನು ಫುಟೇಜ್ ತೆಗೆಸಿ ನೋಡಿ. ಧನ್ಯವಾದಗಳು.
ನಮಸ್ಕಾರಗಳನ್ನು ತಿಳಿಸ್ತಾ, ಈಗಾಗಲೇ ಅಧ್ಯಕ್ಷರು ಹೇಳ್ದಂಗ ಏನು ಪ್ರಸ್ತುತ ಆಡಳಿತದಲ್ಲಿರ್ತಕ್ಕಂಥ ಸರ್ಕಾರ ಮಾತೆತ್ತಿದ್ರೆ ನಾವು ದಲಿತರ ಪರವಾಗಿದ್ದೀವಿ, ದಲಿತರ ಪರವಾಗಿದ್ದೀವಿ ಅಂತಕ್ಕಂಥದ್ದನ್ನು ಸಾಕಷ್ಟು ವರ್ಷಗಳ ಕಾಲ ಹೇಳ್ಕೊಂತ ಬಂದಿದ್ದಾರೆ. ವಿಶೇಷವಾಗಿ ಏನು ಕೊಪ್ಪಳ ಜಿಲ್ಲೆ ಕುಕ್ನೂರಿಗೆ ಸಂಬಂಧಪಟ್ಟಂಥ ಘಟನೆಯನ್ನು ವಿವರಿಸಿ ಹೇಳೋದಾದರೆ, ಅಲ್ಲಿ ಮಾದಿಗ ಸಮಾಜದ ಮುಖಂಡರು ಹೋರಾಟಗಾರರಾಗಿರ್ತಕ್ಕಂಥ ಗಾಳೆಪ್ಪ ಹಿರೇಮನಿಯವರು ಒಂದು ಘಟನೆ ವಿಷಯವಾಗಿ, ಒಂದು ಪ್ರಕರಣದ ವಿಷಯವಾಗಿ ಚರ್ಚಿಸಲು ಪೊಲೀಸ್ ಸ್ಟೇಷನ್ಗೆ ಹೋದಂಥ ಸಂದರ್ಭದಲ್ಲಿ ನಮ್ಮ ಜೊತೆಗೆ ನಿಂತು ನಮ್ಮನ್ನು ಕಾಪಾಡಬೇಕಾಗಿರ್ತಕ್ಕಂಥದ್ದು, ನಮಗೆ ನ್ಯಾಯವನ್ನು ಕೊಡಬೇಕಾಗಿರ್ತಕ್ಕಂಥದ್ದು ಯಾವುದಾದ್ರೂ ಇಲಾಖೆ ಇದ್ದರೆ ಅದು ಪೊಲೀಸ್ ಇಲಾಖೆ. ನಮಗೆ ನ್ಯಾಯವನ್ನು ಕೊಡಬೇಕಾಗಿರುವಂಥವ್ರು, ನಮಗೆ ರಕ್ಷಣೆಯನ್ನು ಕೊಡಬೇಕಾಗಿರ್ತಕ್ಕಂಥವ್ರು ಅವರೇ ಮುಂದೆ ನಿಂತು ನಮ್ಮ ಮೇಲೆ ಹಲ್ಲೆ ಮಾಡಿ, ಒಬ್ಬ ಮುಖಂಡ, ಒಬ್ಬ ಜಿಲ್ಲಾ ಮುಖಂಡ ಅಂಥವ್ರ ಮೇಲೆ ಹಲ್ಲೆ ಮಾಡಿ ಮಾರಣಾಂತಿಕವಾಗಿರ್ತಕ್ಕಂಥ ಹಲ್ಲೆಯನ್ನು ಮಾಡಿದ್ದಾರೆ, ಅವನ್ನ ಭಯಭೀತಗೊಳಿಸಿದ್ದಾರೆ. ಇದನ್ನು ಮೊಟ್ಟ ಮೊದಲು ನಾವು ಖಂಡಿಸ್ತೀವಿ. ಸರ್ಕಾರ ಇಂಥವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕಾಗುತ್ತೆ. ಇವತ್ತು ಸಾಕಷ್ಟು ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ನಮ್ಮ ಜೊತೆಗೆ ನಿಂತಿದೆ, ಅದನ್ನು ಕೂಡ ನಾವು ಅಭಿನಂದಿಸ್ತೀವಿ. ಇಡೀ ಇಲಾಖೆಯನ್ನು ಇವತ್ತು ನಾವು ಆರೋಪಿಸ್ತಿಲ್ಲ. ಇಲ್ಲಿ ಇಲಾಖೆಯಲ್ಲಿರ್ತಕ್ಕಂಥ ದಲಿತ ವಿರೋಧಿಗಳು, ಇಲಾಖೆಯಲ್ಲಿರ್ತಕ್ಕಂಥ ಸಮಾಜಘಾತಕರೇನಿದ್ದಾರೆ ಅವ್ರ ಮೇಲೆ ಕಠಿಣ ಕ್ರಮವನ್ನು ಸರ್ಕಾರ ತೆಗೆದುಕೊಳ್ಬೇಕಾಗಿದೆ. ಕೇವಲ ಅವ್ರನ್ನ ಸಸ್ಪೆಂಡ್ ಮಾಡಿದರು, ಸಸ್ಪೆಂಡ್ ಮಾಡಿ ಮತ್ತೆ ಕೆಲವೇ ದಿನಗಳಲ್ಲಿ ಅವ್ರನ್ನ ಜಾಯಿನ್ ಮಾಡ್ಕೊಂತಾರೆ, ಅವ್ರಿಗೂ ಗೊತ್ತಿರುತ್ತೆ. ಬಟ್ ಅದಾಗಬಾರ್ದು, ಕಠಿಣ ಕ್ರಮ ಆಗಬೇಕು. ಮುಂದೆ ಇಂಥ ಯಾವುದೇ ಅಹಿತಕರಗಳ ಘಟನೆಗಳು ನಡೆದಂಗೆ ಸರ್ಕಾರ ಕಟ್ಟುನಿಟ್ಟಿನ ಕ್ರಮವನ್ನು ತೆಗೆದುಕೊಳ್ಳಬೇಕು. ನಿರಂತರವಾಗಿ ನಡೀತಿದ್ದಾವೆ ಈ ಸರ್ಕಾರದಲ್ಲಿ. ನಿನ್ನೆ ದಿನ ಇವತ್ತು ಕೊಪ್ಪಳ ಜಿಲ್ಲೆ ಯಲಬುರ್ಗ ತಾಲೂಕು ಕೋಣಸಾಗರ ಅಂತಕ್ಕಂಥ ಊರಲ್ಲಿ ಕೂಡ ದಲಿತರ ಗುಡಿಸಲುಗಳಿಗೆ ಬೆಂಕಿಯನ್ನು ಹಚ್ಚಿದ್ದಾರೆ. ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಅಲ್ಲಿರ್ತಕ್ಕಂಥವ್ರು ಪಾರಾಗಿದೆ. ಎಂಥ ದುರಂತರ ಇವತ್ತು, ಎಂಥ ಸಮಾಜದಲ್ಲಿ ಇದ್ದೀವಿ ನಾವು, ಏನು ಮಾಡ್ತಿದೆ ಇವತ್ತು ಸರ್ಕಾರ? ಸ್ವತಂತ್ರ ಭಾರತ ಇದು. ಸ್ವತಂತ್ರ ಭಾರತದಲ್ಲಿ ಇನ್ನೂ ಕೂಡ ಒಂದು ಸಮುದಾಯ ನಿರ್ಭಯವಾಗಿ ಬದುಕಲಿಕ್ಕೆ ಆಗ್ತಿಲ್ಲ. ಎಂಥ ಕೆಟ್ಟ ಪರಿಸ್ಥಿತಿಯಲ್ಲಿ ಸರ್ಕಾರಗಳು ಏನು ಮಾಡ್ತಿದ್ವಿ ಇವತ್ತು? ಬಿಟ್ಟು ಬಿಡ್ರಿ ಇಂಥ ಡೊಂಗಿತನವನ್ನ ಸರ್ಕಾರಗಳು. ನಿಜವಾಗಿ ನಿಮಗೆ ಕಾಳಜಿ ಇದ್ರೆ ಅಂಥವನ್ನ ಮಟ್ಟ ಹಾಕ್ರಿ. ಮುಂದೆ ಇಂಥ ಘಟನೆಗಳು ನಡೆದಿರೋ ಹಾಗೆ ನೀವೆಲ್ಲ ಎಚ್ಚರ ವಹಿಸ್ಬೇಕಂತಕ್ಕಂಥದ್ದನ್ನ ನಾವು ಹೇಳಲಿಕ್ಕೆ ಬಯಸ್ತೀವಿ. ಇಷ್ಟೆಲ್ಲ ಆದಾಗ್ಯೂ ಕೂಡ ಇಂಥ ಘಟನೆಗಳು ಇಲ್ಲಿಗೆ ನಿಲ್ಲದೆ ಹೋದರೆ, ಮುಂದಿನ ದಿನಮಾನದಲ್ಲಿ ಸರ್ಕಾರ ಮತ್ತು ಏನು ನಮ್ಮ ವಿರೋಧಿ ಅಧಿಕಾರಿಗಳಿದ್ದಾರೆ, ಖಂಡಿತ ನಿಮಗೆ ತಕ್ಕ ಪಾಠವನ್ನು ಕಲಿಸಲಿಕ್ಕೆ ಸಮಾಜ ಸಿದ್ಧ ಇದೆ ಅಂತಕ್ಕಂಥ ಎಚ್ಚರಿಕೆ ಸಂದೇಶವನ್ನು ಈ ಗೋಷ್ಠಿ ಮೂಲಕ ನಾನು ಕೊಡ್ಲಿಕ್ಕೆ ಬಯಸ್ತೇನೆ.
ಪತ್ರಿಕೆ ಮಿತ್ರರಿಗೆ ಸ್ವಾಗತ ಕೊಡೋದ್ರ ಮೂಲಕ ಏನು ಯಲಬುರ್ಗಾ ಮತಕ್ಷೇತ್ರದ ಕುಕ್ನೂರು PSI ಠಾಣೆಯ PSI Gururaj ಅಂತಕ್ಕಂಥ ಒಬ್ಬ ರೌಡಿ PSI ಏನು ನಮ್ಮ ಸಮುದಾಯದ ಏನು ವಿಚಾರಗಳನ್ನು ಅಲ್ಲೇನು ನ್ಯಾಯ ಬಗೆಹರಿಸಲಿಕ್ಕೆ ಹೋಗಿರ್ತಕ್ಕಂಥ ಸಂದರ್ಭದೊಳಗೆ ಅಲ್ಲಿನ ಮುಖಂಡರಾಗಿರ್ತಕ್ಕಂಥ ಗಾಳಪ್ಪ ಹಿರೇಮನಿ ಅವರನ್ನು ಹಿಗ್ಗಾಮುಗ್ಗವಾಗಿ ಥಳಿಸಿ, ಅವರಿಗೆ ಅವಾಚ್ಯವಾಗಿ ನಿಂದಿಸಿ, ಜಾತಿ ನಿಂದನೆ ಮಾಡಿರ್ತಕ್ಕಂಥ ಗುರುರಾಜ್ ಅವರನ್ನು ಈ ಕೂಡಲೇ ಅವ್ರೇನು ಅಮಾನತು ಮಾಡಿದರೆ ಅವ್ರನ್ನ ಸೇವೆಯಿಂದನೇ ಅಮಾನತು ಮಾಡಬೇಕು. ಜೊತೆಗೆ ಅವ್ರನ್ನ ಗೂಂಡಾ ಕಾಯ್ದೆ ಒಳಗೆ ಪ್ರಕರಣ ದಾಖಲಿಸಿ ಅವ್ರನ್ನ ಜೈಲಿಗೆ ಬಂಧಿಸ್ಬೇಕು. ಇದು ನಮಗೆ ಅಮಾನತು ಮಾಡಿದ್ರೆ ಅಷ್ಟೇ ಸಾಲದು. ಜೊತೆಗೆ ಅಲ್ಲಿ ಯಲಬುರ್ಗಾ ಮತಕ್ಷೇತ್ರದಲ್ಲಿ ಪ್ರತಿ ಕ್ಷಣನೂ ಅಲ್ಲಿ ಈ ಒಂದು ದಲಿತರ ಮೇಲೆ ಹಲ್ಲೆ ಆಗ್ತದೆ. ಈ ಕಳೆದ ವರ್ಷದಲ್ಲಿ ಯಲಬುರ್ಗಾ ತಾಲೂಕಿನ ಸನ್ನಾಳ ಗ್ರಾಮದೊಳಗೆ ಅಲ್ಲಿ ಕ್ಷೌರ ಮಾಡಲಿಕ್ಕೆ ಹೋದಂಥ ಸಂದರ್ಭದೊಳಗೆ ಅಲ್ಲಿ ಕ್ಷೌರಿಕ ನಮ್ಮ ದಲಿತ ಯುವಕರಿಗೆ ಕತ್ರಿ ತೋದು ಚುಚ್ಚಿ ಆತನ ಕೊಲೆ ಮಾಡಿರ್ತಕ್ಕಂಥ ಉದಾಹರಣೆಗಳು ಇದೆ. ಮತ್ತು ನಿನ್ನೆ ಯಲಬುರ್ಗ ತಾಲೂಕು ಕೋಣಸಾಗರ ಅಂತಕ್ಕಂಥ ಒಂದು ಪುಟ್ಟ ಗ್ರಾಮದೊಳಗೆ ಅಲ್ಲಿ ಕ್ಷುಲ್ಲಕ ಕಾರಣಕ್ಕಾಗಿ ಅಲ್ಲಿ ನಮ್ಮ ದಲಿತರಿಗೆ ಗುಡಿಸಲಿಗೆ ಬೆಂಕಿ ಹಚ್ಚಿ ವಿಕೃತ ಮೆರೆದಿರ್ತಕ್ಕಂಥ ನಿನ್ನೆ ದಿನ ನಡೆದೈತೆ. ಇಷ್ಟೆಲ್ಲ ಉದಾಹರಣೆಗಳಿದ್ರು ಕೂಡ ಅಲ್ಲಿರ್ತಕ್ಕಂಥ ಕೊಪ್ಪಳ ಜಿಲ್ಲಾಡಳಿತ ಏನು ಮಾಡಕತ್ತೈತಿ? ಇದಕ್ಕೆ ಅಲ್ಲಿರ್ತಕ್ಕಂಥ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರು ಒಬ್ಬರು ದಲಿತರು. ಹೀಗಾಗಿ ಮತ್ತು ಕಾನೂನು ಇದು ಏನು ನಮ್ಮ ಗೃಹ ಸಚಿವರು ದಲಿತರು. ಈಗಿದ್ರೂ ಕೂಡ ನಮ್ಮ ಸರ್ಕಾರ ನಮ್ಮ ದಲಿತರಿಗೆ ರಕ್ಷಣೆ ಇಲ್ವಾ? ಈ ಈ ಈ ಸರ್ಕಾರದೊಳಗೆ ದಲಿತರಿಗೆ ರಕ್ಷಣೆ ಇಲ್ದಂತಾಗೈತಿ. ಹಾಗಾಗಿ ಅಲ್ಲಿರ್ತಕ್ಕಂಥ ಯಲಬುರ್ಗ ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಹಾಗೂ ಮುಖ್ಯಮಂತ್ರಿ ಸಲಹೆಗಾರಾಗಿ, ಆರ್ಥಿಕ ಸಲಹೆಗಾರಾಗಿರ್ತಕ್ಕಂಥ ಬಸವರಾಜ ರಾಯರೆಡ್ಡಿ ಅವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕಂತೇಳಿ ಈ ಮೂಲಕ ನಾವು ಒತ್ತಾಯ ಮಾಡ್ತೀವಿ. ಪ್ರತಿ ಸಲನೂ ಆ ಕ್ಷೇತ್ರದೊಳಗೆ ಅವು ಅಲ್ಲಿ ದಲಿತರ ಮೇಲೆ ಏನು ದೌರ್ಜನ್ಯ ನಡಿತೈತಿ, ಅದನ್ನು ತಿಳಿಗೊಳಿಸ್ಲಿಕ್ಕ ಅವರು ವಿಫಲರಾಗ್ಯಾರ. ಅವ್ರು ಕೂಡಲೇ ರಾಜೀನಾಮೆ ಕೊಡ್ಬೇಕಂತೇಳಿ ಈ ಮೂಲಕ ನಾನು ಪತ್ರಿಕಾಗೋಷ್ಠಿ ಮೂಲಕ ನಾನು ಒತ್ತಾಯ ಮಾಡ್ತೀನಿ.